ನಮಸ್ತೆ friends, welcome back to my YouTube channel Madhumitha kannadavlogs. ನಾನು ನಿಮ್ಮ ನಮಿತಾ. ಇವತ್ತು ನನ್ನ ವರಮಹಾಲಕ್ಷ್ಮಿ ಪೂಜೆ ಎಕ್ಸ್ಪೀರಿಯನ್ಸ್ನ ನಿಮ್ಮೊಂದಿಗೆ ಶೇರ್ ಮಾಡ್ಕೋಬೇಕು ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸಿಂಪಲಾಗಿ ಮಾಡಿದ್ರು ಅದರಲ್ಲಿ ಒಂದಷ್ಟು ತುಂಬ ಅನುಭವ ಅನುಭವಗಳಾಗಿದೆ ನನಗೆ. ಆ್ಯಕ್ಚುಲಿ ಲಾಸ್ಟ್ ಫ್ರೈಡೆ ಪೂಜೆ ಮಾಡೋಕ್ಕಾಗಿರಲಿಲ್ಲ, ನನ್ನ ಸೆಕೆಂಡ್ ಡೇ ಪೀರಿಯಡ್ ಇತ್ತು. ಸೊ ಈ ವೀಕ್ ಪ್ಲ್ಯಾನ್ ಮಾಡಿದ್ದು, ಅಂದರೆ ಆಗಸ್ಟ್ ಫಿಫ್ಟೀನ್ತು ಫ್ರೈಡೆ ಒಳ್ಳೆ ದಿನ ಅಂತ ಅನ್ನಿಸ್ತು. ಜೊತೆಗೆ ಥರ್ಸ್ಡೇ ರಾತ್ರಿನಲ್ಲಿ ಎಲ್ಲ ಪ್ರಿಪ್ರೇಷನ್ ಮಾಡ್ಕೋಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ. ಮಧು ಕೂಡ ಅಷ್ಟೇ, ಅವರು ಹೆಲ್ಪ್ ಮಾಡಿದ್ರು. ಮಧು ಅವರು ಯೂಶ್ವಲಿ ಥರ್ಸ್ಡೇ ಹೋಗಿ ಟೆಂಪಲ್ಗೆ ಹೋಗ್ತಾ ಇರ್ತಾರೆ ಈವ್ನಿಂಗ್ ಟೈಮು, ಸಾಯಿಬಾಬಾ ಟೆಂಪಲು ಮತ್ತು ರಾಘವೇಂದ್ರ ಸ್ವಾಮಿ ಟೆಂಪಲಿಗೆ. ಉಪವಾಸನೂ ಕೂಡ ಇರ್ತಾರೆ. ಆ ದಿನ ಅವರು ಡ್ಯೂಟಿಯಿಂದ ಬೇ ಮನೆಗೆ ಬೇಗನೆ ಬಂದರು. ನನಗೂ ಹೇಳಿರಲಿಲ್ಲ ಅವರು. ಮನೆಗೆ ಬಂದು ಮನೆ ಕ್ಲೀನ್ ಮಾಡಿ ಅವರೇ ಅಡುಗೆನೂ ಮಾಡಿ ನಾನು ಹೋಗೋ ಅಷ್ಟರಲ್ಲಿ. ಸೊ ನಾನು ಸಿಕ್ಸ್ ತರ್ಟಿ ಆಯಿತು ಮನೆಗೆ ಹೋಗೋ ಅಷ್ಟರಲ್ಲಿ. ಸೊ ಮನೆಗೆ ಹೋಗಿ ನಾನು ಕಾಫಿ ಕುಡಿದು ಬೇಗ ಬೇಗ ಸ್ನಾನ ಮಾಡ್ಕೊಂಬಿಡೋಣ, ಇಮಿಡಿಯೇಟಾಗಿ ಪೂಜೆ ಪೂಜೆಗೆ ಪ್ರಿಪ್ರೇಷನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಸ್ನಾನ ಮಾಡಿಕೊಂಡು ಹೊರ್ಗಡೆ ರಂಗೋಲಿ ಎಲ್ಲ ಹಾಕ್ಬಿಡೋಣ ಅಂತ ಹೇಳಿ ಸ್ಯಾರಿ ದೇವ್ರಿಗೆ ಸ್ಯಾರಿ ಎಲ್ಲ ಉಡ್ಸೋಕೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ಪ್ರಿಪ್ರೇಷನ್ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದೆ. ರಾತ್ರಿ ಎಲ್ಲ ಪ್ರಿಪ್ರೇಷನ್ ಮಾಡೋಣ ಅಂತ ಹೇಳಿ ನೋಡಿ ಈಗ ಇಷ್ಟು ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೆ. ಅವಳಿಗೆ ಸ್ನಾನನೂ ಕೂಡ ಮಾಡಿಸ್ಬಿಟ್ಟೆ. ಕೀರ್ತನಿಗೆ ನೈಟ್ ಸ್ನಾನ ಮಾಡಿಸಿದೆ, ಯಾಕೆಂದರೆ ಬೆಳಿಗ್ಗೆ ಕಷ್ಟ ಆಗುತ್ತೆ. ಅವಳದು ಹೇರು ತುಂಬ ಕರ್ಲಿ ಇರೋದ್ರಿಂದ ಮಾರ್ನಿಂಗು ತುಂಬ ಸ್ಲೋ ಆಗಿಬಿಡುತ್ತೆ ಕೆಲಸದಲ್ಲೆಲ್ಲ ಅಂತ. ನೋಡಿ ಈಗ ಅಲಂಕಾರ ಒಂದು ಮಾಡ್ಕೊಬೇಕು ದೇವ್ರಿಗೆ. ಇನ್ನು ಸ್ಯಾರಿ ಉಡ್ಸೋದೇನಿದೆ ಅದೊಂದು ಮುಗಿಸ್ಕೊಂಬಿಟ್ಟು ಅದೊಂದು ಮುಗಿಸ್ಕೊಂಡ್ರೆ ಇನ್ನು ಪ್ರಿಪ್ರೇಷನ್ ಬೇಗ ಬೇಗ ಆಗಿಬಿಡುತ್ತೆ ಅಂತ ಹೇಳಿ. ಜೊತೆಗೆ ಅವಳು ಊಟ ಮಾಡಿಕೊಂಡು ಮಲ್ಕೊಂಬಿಡಲಿ ಫಸ್ಟು ಅವಳು ಅಂತ ಹೇಳ್ಬಿಟ್ಟು ಅವಳಿಗೆ ಬೇಗ ಬೇಗ ಸ್ನಾನ ಮಾಡಿಸಿ ಊಟ ಮಾಡು ಅಂತ ಹೇಳಿ ಬಿಟ್ಟೆ. ಈಗ ನಾನು ಅವಳು ಮಲ್ಕೊಂಡ್ಮೇಲೆ ನಾನು ಈಸಿಯಾಗಿ ಕೆಲಸ ಮಾಡ್ಕೊಬೋದು ಅಂತ ಹೇಳ್ಬಿಟ್ಟು ಇಲ್ಲೆಲ್ಲ ಪೂಜೆಗೆ ರೆಡಿ ಮಾಡ್ಕೊಳ್ಳೋಕ್ಕೆ ಅಂತ ಹೇಳಿ ಇಲ್ಲಿ ಇಟ್ಕೊಂಡಿದ್ದೀನಿ ನೋಡಿ. ಹೂವು ಅಲಂಕಾರ ಎಲ್ಲ ಬೆಳಗ್ಗೆ ಮಾಡ್ಕೊಬೋದು, ಬಟ್ ಇದು ದೇವ್ರ ಸಾಮಾನು ಏನಿದೆ ಇದು ಮಧುನೇ ವಾಶ್ ಮಾಡಿ ಇಟ್ಟಿದ್ದು. ನಾನು ಸ್ನಾನ ಮಾಡ್ಕೊಂಬರೋಷ್ಟರಲ್ಲಿ ಅವರು ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದಾರೆ. ನನಗೆ ದೇವ್ರ ಸಾಮಾನು ಇನ್ನು ಅಡುಗೆ ಕೆಲಸ ಮನೆ ಕ್ಲೀನ್ ಮೂರು ಆಗಿಬಿಟ್ರೆ ಇನ್ನು ಆರಾಮಾಗಿ ಮಾಡ್ಕೊಳ್ಬೋದು ನೋಡಿ. ಆರಾಮಾಗಿ ಅವರೇ ತಿಳಿ ಸಾಂಬಾರೇನೋ ರಸಮ್ ಏನೋ ಮಾಡಿದ್ದಾರೆ, ರೈಸ್ ಮಾಡಿಬಿಟ್ಟು ಅದಕ್ಕೆ ಏನೋ ಒಂದು ಗೋಬಿ ತೊಗೊಂಬರ್ತೀನಿ ಅಂತ ಹೊರಗಡೆ ಹೋದರು. ಇದೆಲ್ಲ ಸ್ವಲ್ಪ ನಾಳೆ ಸ್ವಲ್ಪ ಚೇಂಜಸ್ ಮಾಡಬೇಕು, ಏನಾದರೂ ಅರಿಶಿನ ಕುಂಕುಮ ಕೊಡೋಕೆ ಬಂದರೆ. ಸೊ ನಾಳೆ ಮಾಡ್ಕೊಂಡ್ರಾಯ್ತು, ಇವಾಗೆಲ್ಲನೂ ಆಗಲ್ಲ ಅಂತ ಹೇಳ್ಬಿಟ್ಟು. ಜೊತೆಗೆ ಸ್ವಲ್ಪ ಬಟ್ಟೆ ಎಲ್ಲ ಮಡಿಸೋದೆಲ್ಲ ಇದೆ. ಈಗ ಬೇರೆ ಅದು ಜ್ಯುವೆಲರ್ಸ್ ಜ್ಯುವೆಲರಿ ಏನೇನೋ ಎತ್ಕೊಬೇಕಿತ್ತಲ್ಲ, ಎಲ್ಲ ಚೆಲ್ಲಾಪಿಲ್ಲಿ ಮಾಡೋಕ್ಬಿಟ್ಟಿದ್ದೀನಿ. ಮತ್ತೆ ನಾನು ಸ್ನಾನ ಮಾಡೋಕ್ಕಿಂತ ಮುಂಚೆನೇ ನನ್ನ ಬಟ್ಟೆಗಳೇನೇನಿದೆ ಅದೆಲ್ಲ ವಾಶ್ಗೂ ಕೂಡ ಹಾಕ್ಬಿಟ್ಟೆ.
ಆಲ್ಮೋಸ್ಟ್ ಆಗಿದೆ, ಆಫು ಕೂಡ ಆಗಿದೆ. ಅದು ಬೆಳಗ್ಗೆ ದಾರ ಹಾಕ್ಕೊಂಡ್ರೆ ಆಯಿತು. ಜೊತೆಗೆ ಇಲ್ಲಿ ಸೋಲಾರ್ ಇರೋದ್ರಿಂದ ಫ್ರೆಂಡ್ಸ್, ಈಗ ಈ ಸೀಸನಲ್ಲಿ ಮಳೆಗಾಲದಲ್ಲಿ ಏನೂ ಬಿಸಿ ಇರೋಲ್ಲ, ಅದರಿಂದ ನಾನು ಹೀಟರ್ಗೆ ಹಾಕೋತಾ ಇರ್ತೀನಿ. ಸ್ವಲ್ಪ ಹೇರ್ ಫಾಲ್ ತುಂಬ ಆಗ್ತಾಯಿದೆ. ಈ ಥರ ಸ್ಯಾರಿ ಒಂದು ಉಡ್ಸ್ಕೊಂಬಿಟ್ರೆ, ಜೊತೆಗೆ ಈ ಥರ ಒಡವೆ ಏನಿದೆ ಅದೆಲ್ಲ ಹಾಕ್ಕೊಂಬಿಟ್ರೆ
ಇನ್ನು ಮಿಕ್ಕಿದ ಕೆಲಸನೆಲ್ಲ ಆರಾಮಾಗಿ ಮಾಡ್ಕೊಂಬಿಡ್ಬೋದು. ಇದಿಷ್ಟಕ್ಕೇ ತುಂಬ ಜಾಸ್ತಿ ಟೈಮ್ ತೊಗೊಳ್ಳೋದು. ತುಂಬ ಜನ ಅವ್ರವ್ರಿಗೆ ಇಷ್ಟ ಬಂದಂಗೆ ಮಾಡ್ಕೋತಾರೆ. ಕೆಲವೊಬ್ಬರು ಲಕ್ಷ್ಮಿಗೆ ಅಂತಲೇ ಸಪ್ರೇಟು ಒಡವೆ ಎಲ್ಲ ಮಾಡಿಸಿ ಇಡೋದು ಈ ಥರ ಕೂಡ ಮಾಡ್ತಾರೆ. ಆದರೆ ಇರೋರು ಹೆಂಗಿರ್ತಾರೆ ಆ ಥರ ಮಾಡ್ಕೋತಾರೆ. ಸೊ ನಾನು ಸಿಂಪಲಾಗಿ ಏನೇನಿರುತ್ತೆ ಯೂಸ್ ಮಾಡೋವಂಥದ್ದೇ ದೇವ್ರಿಗೆ ಹಾಕುವಾಗ ಎಲ್ಲನೂ ವಾಷಿಂಗಿ ವಾಶ್ ಮಾಡಿ ಹಾಕ್ತೀನಿ. ಸೊ ಸಿಂಪಲಾಗಿ ರೆಡಿ ಮಾಡ್ಕೊಬಿಡ್ತೀನಿ. ಫಸ್ಟ್ ಎಲ್ಲ ಡೆಕೋರೇಷನ್ ಎಲ್ಲ ಮಾಡಿ ಜ್ಯುವೆಲರೀಸ್ ಎಲ್ಲ ಹಾಕ್ಬಿಟ್ರೆ ಆಮೇಲೆ ಹೂವು ಅಲಂಕಾರ ಏನಿದೆ ಅದನ್ನೆಲ್ಲ ಬೆಳಗ್ಗೆ ಮಾರ್ನಿಂಗ್ ಟೈಮ್ ಮಾಡ್ಕೊಂಬಿಡ್ಬೋದು ಅಂತ ಹೇಳ್ಬಿಟ್ಟು ಈ ಥರ ಮಾಡೋದು. ನಾನು ವರ್ಷ ವರ್ಷ ಮದುವೆಗಿಂತ ಮುಂಚೆ ಅಂದರೆ ಅಮ್ಮನ ಮನೇಲಿ ಮಾಡ್ತಾಯಿದ್ವಿ. ಅತ್ತೆ ಮನೇಲಿ ಇದು ಏನು ಲಕ್ಷ್ಮಿ ಕೂರ್ಸೋದೇನು ಮಾಡ್ತಾ ಇರಲಿಲ್ಲ. ಅಮ್ಮನ ಮನೇಲಿ ಮಾಡುವಾಗ ಕಂಟಿನ್ಯೂ ಆಗೆಲ್ಲ ಕಲ್ತಿದ್ನಲ್ಲ. ಸೊ ಇಲ್ಲಿ ಬಂದಾಗ ಮದುವೆ ಆದಾಗ ಒನ್ ಒನ್ ಇಯರ್ ಏನೋ ನಾನು ಮಾಡಲಿಲ್ಲ. ಸೊ ಹಾಗೆ ಸಿಂಪಲಾಗಿ ಅರ್ಲಿ ಮಾರ್ನಿಂಗ್ ನನಗೆ ಫಸ್ಟ್ ಶಿಫ್ಟ್ ಇತ್ತು, ಡ್ಯೂಟಿಗೆ ಹೋಗ್ತಿದ್ದೆ ಅಂತ ಹೇಳಿ ಆರು ಆರೂವರೆಗೆ ಸುಮ್ಮನೆ ನಾರ್ಮಲ್ ಪೂಜೆ ಏನಿರುತ್ತೆ ಅದು ಮಾಡಿಬಿಟ್ಟು ಹೋಗಿದ್ದೆ. ಸೀರೆ ಏನು ಉಡ್ಸಿರಲಿಲ್ಲ. ಸೊ ಅದಾದ ಮೇಲಿಂದ ಕಂಟಿನ್ಯೂಸ್ ಆಗಿ ನಾನು ವರ್ಷ ವರ್ಷ ಇದೇ ಥರನೇ ಲಕ್ಷ್ಮಿಗೆ ಅಲಂಕಾರ ಮಾಡಿ ಪೂಜೆ ಮಾಡಿ ಮಾಡ್ತಾಯಿರ್ತೀನಿ. ಮಧುನ ಮಲ್ಕೊಬಿಡಿ ನೀವು ಅಂತ ಹೇಳಿದ್ರು, ಅವರು ಮಲ್ಕೋತಾನೆ ಇರಲಿಲ್ಲ. ಅಟ್ಲೀಸ್ಟ್ ಊಟನಾದರೂ ಮಾಡಿ ಅಂದರೆ ಅದು ಮಾಡ್ತಿರ್ಲಿಲ್ಲ, ಒಟ್ಟಿಗೆ ಊಟ ಮಾಡೋಣ ಅಂದ್ಕೊಂಡು. ಸೊ ಹೊರಗಡೆ ಕೂಡ ರಂಗೋಲಿ ಎಲ್ಲ ಬಿಟ್ಟು ಎಲ್ಲ ಪೂರ್ತಿ ಕೆಲಸ ಎಲ್ಲ ಮುಗಿಸ್ದೆ. ಮಧು ವೆಯ್ಟ್ ಮಾಡ್ತಾಯಿದ್ರು ಊಟಕ್ಕೆ. ಟು ಟೈಮ್ ಬಂದು ಲೆವೆನ್ ಫಾರ್ಟಿ ಆಗ್ತಾ ಬಂತು ಆಲ್ರೆಡಿ. ಇವಾಗ ಊಟಕ್ಕೆ ಅಂತ ಕೂತ್ಕೋತಾ ಇದ್ದೀವಿ. ಇನ್ನು ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದೇಳಬೇಕು, ಒಂದು ನಾಲ್ಕೂವರೆಗೆ ಎದ್ದೇಳೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಸ್ವಲ್ಪ ಹೀಟ್ರಿಗೂ ಹಾಕೋಬೇಕಲ್ಲ, ಸೊ ಸೋಲಾರ್ ನೀರು ಕಾದಿರಲ್ಲ ಅಂತ ಹೇಳ್ಬಿಟ್ಟು ನಾಲ್ಕೂವರೆಗೆ ಎದ್ದೇಳೋ ಪ್ಲ್ಯಾನ್ ಮಾಡಿದ್ದೀನಿ. ನಾನು ನಾಲ್ಕೂವರೆಗೆ ಎದ್ದೇಳಬೇಕು ಅಂದರೆ ನಾಲ್ಕು ಗಂಟೆಯಿಂದನೇ ಅಲಾರಾಮ್ ಕೊಡ್ಕೋತೀನಿ. ಅದು ಆವಾಗಲಿಂದನೂ ಅಭ್ಯಾಸ ಆಗಿಬಿಟ್ಟಿದೆ ನನಗೆ. ಮೂರುವರೆ, ನಾಲ್ಕು ಗಂಟೆ, ನಾಲ್ಕೂವರೆ ಈ ಥರ ಕೊಡ್ತಾಯಿರ್ತೀನಿ. ಮಧು ಅದನ್ನೇ ಬೈತಿರ್ತಾರೆ, ನೀ ಅಲಾರಾಮ್ ಕೊಡೋದ್ರಿಂದ ನಿದ್ದೆನೇ ಮಾಡೋಕ್ಕಾಗಲ್ಲ ಅಂತ ಹೇಳಿ. ಆದರೆ ಅದು ಏನೋ ಒಂಥರ ಅಭ್ಯಾಸ ನನಗೆ. ಎಲ್ಲ ಮುಗೀತು, ಈಗ ಮಲ್ಕೊಳಕ್ಕೆ ಹೋಗ್ತಾ ಇದ್ದೆ.
ಬೆಳಗ್ಗೆ ವಿಡಿಯೋ ಇದು. ಆಲ್ರೆಡಿ ಎದ್ದು ಸ್ನಾನ ಎಲ್ಲ ಮಾಡಿ ಒಂದು ಆರು ಗಂಟೆ ಆರು ಕಾಲಾಗಿತ್ತು. ಎಲ್ಲ ರೆಡಿ ಕೂಡ ಆಗಿತ್ತು. ಸೊ ನಂದು ಸ್ನಾನ ಆಗಿತ್ತು, ಮಧು ಕೂಡ ಸ್ನಾನಕ್ಕೆ ಹೋಗಿದ್ರು ಇವಾಗ.
ಅಷ್ಟರಲ್ಲಿ ನಾನು ಹೂವಿನ ಅಲಂಕಾರನೂ ಕೂಡ ಮಾಡಿ ಮುಗಿಸ್ಕೊಂಡೆ. ಮಧು ಸ್ನಾನಕ್ಕೆ ಹೋದರು. ಮತ್ತು ಕೀರ್ತನ ಸ್ಕೂಲ್ ಪ್ರೋಗ್ರಾಮ್ ಇತ್ತು ಇವತ್ತು, ಇಂಡಿಪೆಂಡೆನ್ಸ್ ಡೇ ಇರೋದ್ರಿಂದ ಸ್ಕೂಲ್ ಪ್ರೋಗ್ರಾಮ್ ಇತ್ತು. ಸೆವೆನ್ ಥರ್ಟಿಗೆ ಕಳಿಸ್ಬೇಕು ಅಂತ. ಈ ಪೂಜೆ ಇದೆಲ್ಲ ಕೆಲಸದಲ್ಲಿ ಕಳ್ಸೋಕ್ಕಾಗಲ್ಲ. ಜೊತೆಗೆ ಅವಳದು ತಲೆ ಬಾಚೋದೇ ನನಗೆ ಹಿಂಸೆ, ಒಂದು ಒನ್ ಅವರ್ ಆದರೂ ಬೇಕು ನೈಟ್ ಸ್ನಾನ ಮಾಡಿರೋದ್ರಿಂದ. ಫುಲ್ ಕರ್ಲಿ ಇರೋದ್ರಿಂದ ಆಗಲ್ಲ. ಅದು ಹೆಂಗೆ ಮೇಂಟೈನ್ ಮಾಡ್ತಾರೋ ಕರ್ಲಿ ಹೇರ್ ಇರೋರು, ತುಂಬ ಕಷ್ಟ. ಸೊ ಅದಕ್ಕೆ ಅವಳನ್ನ ಸ್ಕೂಲ್ಗೆ ಕಳಿಸ್ಲಿಲ್ಲ ಇವತ್ತು. ಫೈನಲಿ ನಮ್ಮನೆ ಮಹಾಲಕ್ಷ್ಮಿ ನೋಡ್ಬೋದು. ಇದು ತುಂಬ ಚಿಕ್ಕ ಇದೆ ಗೈಸ್ ನಮ್ಮ ದೇವ್ರ ಮನೆ. ಅದು ಎಷ್ಟಾಗುತ್ತೆ ಅಷ್ಟು ಮಾಡಿದ್ದೀನಿ. ಲಾಸ್ಟ್ ಇಯರು ಹಾಲಲ್ಲಿತ್ತು, ಹಾಲಲ್ಲಿ ಸೋಫಾ ಇರಲಿಲ್ಲ ಆವಾಗ. ಸೊ ಆವಾಗ ದೊಡ್ಡದಾಗಿ ಇಟ್ಟಿದ್ದೆ. ಈ ಸಲ ಏನು ಮಾಡೋದು, ದೇವ್ರ ಮನೇಲೇ ಇಡೋಣ, ಚಿಕ್ಕದಾದರೂ ಪರವಾಗಿಲ್ಲ, ಎಷ್ಟಾಗುತ್ತೆ ಅಷ್ಟು ಅಂತೇಳಿ ಮಾಡಿದೆ. ಆದರೆ ಎಷ್ಟು ಮುದ್ದು ಮುದ್ದಾಗಿ ಬಂದಿದೆ ಅಲ್ಲ, ಖುಷಿ ಆಗುತ್ತೆ ಒಂಥರ ನೋಡಿದ್ರೆ. ಈ ಥರ ದೇವರು ಕುಂಡ್ರಿಸ್ಬಿಟ್ರೆ, ಈಗ ಅವತ್ತು ಕೂರಿಸಿ ಅವತ್ತೇ ಕಳಶ ಜರುಗಿಸ್ತಾರೆ ತುಂಬ ಜನ. ಬಟ್ ನಾನೊಂದು ತ್ರೀ ಡೇಸ್ ಪೂಜೆ ಮಾಡ್ತೀನಿ, ಮೂರನೇ ದಿನ ಕಳಶ ತೆಗಿತೀನಿ. ತೆಗಿಯೋ ದಿನ ಏನೋ ಒಂಥರ ಅದು ಮುಟ್ಟಿದ್ರೆ ಸಾಕು. ಈಗ ದೇವಸ್ಥಾನಗಳಿಗೆಲ್ಲ ಹೋಗ್ತೀವಲ್ವ, ಸೊ ಅಲ್ಲಿ ನೋಡ್ತೀವಲ್ಲ, ಅದೇ ಥರನೇ ಫೀಲ್ ಬರುತ್ತೆ. ಇಲ್ಲಿ ನನಗೆ ಗೊತ್ತಿರೋ ಪ್ರಕಾರ ಯಾರೂ ಕೂಡ ಅಮೌಂಟನ್ನ ಇಡಬಾರ್ದು ಫ್ರೆಂಡ್ಸ್ ಲಕ್ಷ್ಮಿ ಮುಂದೆ. ಅದು ಯಾರು ನಿಮಗೆ ಕುಂಕುಮ ತೊಗೊಳಕ್ಕೆ ಬರ್ತಾರೆ ಆವಾಗ ಅವ್ರ ಜೊತೆನೇ ಹೊರ್ಟೋಗ್ಬಿಡುತ್ತೆ ಅನ್ನೋದೊಂದು ಸುಮ್ಮನೆ ಗಾದೆ ಅದು. ಸೊ ಯಾರು ಕೂಡ ದುಡ್ಡಲ್ಲಿ ಅಲಂಕಾರ ಮಾಡೋದು ಆ ಥರ ಎಲ್ಲ ಮಾಡೋಕ್ಕೆ ಹೋಗಬಾರ್ದು. ನಾನು ತೋರಿಸಿದ್ನಲ್ಲ ಹಂಗೆ ಆ ಥರ ಒಂದು ಬೌಲಲ್ಲಿ ಕಾಯಿನ್ ಇಟ್ಟು ಬ್ಯಾಕ್ ಸೈಡು ದೇವಿ ಹಿಂದೆಗಡೆ ಇಟ್ಟರೆ ಎನಿ ಟೈಮು ಅದು ಅಂದರೆ ಲಕ್ಷ್ಮಿ ನಿಮ್ಮ ಮನೇಲೇ ಇರುತ್ತೆ ಅನ್ನೋದೊಂದು ನಂಬಿಕೆ. ನಾನು ನನಗೂ ಗೊತ್ತಿರಲಿಲ್ಲ, ಎಲ್ಲ ಇಯರು ಇಡ್ತಾಯಿದ್ದೆ ಮಾಮೂಲಿ. ನನಗೆ ಹಿಂಗೆ ಯಾರೋ ಒಬ್ಬರು ಹೇಳಿದ್ರು ಅಂತೇಳಿ ನಾನು ಒಂದು ಬೌಲಲ್ಲಿ ಜಸ್ಟ್ ಕಾಯಿನ್ಸ್ ಏನಿದೆ ಕಾಯಿನ್ನ ಮಾತ್ರ ಹಾಕಿ ಇಡ್ತೀನಿ ಈ ಥರ. ಕರೆಕ್ಟಾಗಿ ಪೂಜೆನೂ ಕೂಡ ಆಯಿತು. ಆರೂವರೆ ಒಳಗಡೆ ನಮ್ಮದು ಮನೇಲಿ ಪೂಜೆ ಕೂಡ ಆಗೋಗಿತ್ತು. ಅವಳು ಪಾಪು ಮ ಅವಳು ಮಲಗಿದ್ಲು ಪಾಪು, ಎದ್ದೇಳ್ಸೋದೇನು ಬೇಡ ಪರವಾಗಿಲ್ಲ, ಆಮೇಲೆ ಎಲ್ಲ ಪೂಜೆ ಆದಮೇಲೆ ಎದ್ದೇಳ್ಸೋಣ ಅಂಥೇಳಿ ಸುಮ್ಮನಾದ್ವಿ. ಇನ್ನು ನನಗೇನು ರಜೆ ಇರಲಿಲ್ಲ, ನಾನು ಡ್ಯೂಟಿಗೆ ಹೋಗಬೇಕಾಗಿತ್ತು. ಸೊ ನೈನ್ ಓ ಕ್ಲಾಕ್ ನನಗೆ ಆಫೀಸ್ ಇರೋದು. ಮಧುಗೆ ಮತ್ತು ಪಾಪುಗೆ ಇಬ್ಬರು ರಜೆ ಇರೋದ್ರಿಂದ ಅವರು ಮನೇಲೇ ಇರ್ತಿದ್ರು. ಹಾಗಾಗಿ ನಾನು ಅಷ್ಟರೊಳಗಡೆ ಎಲ್ಲ ಕೆಲಸ ಮುಗಿಸ್ಬಿಡೋಣ ಅಂತ ಹೇಳಿ ಮಾಡಿಕೊಂಡೆ. ಇನ್ನು ಪೂಜೆ ಆದಮೇಲೆ ತಿಂಡಿ ರೆಡಿ ಮಾಡಬೇಕು. ತಿಂಡಿಗೆ ಉಪ್ಪಿಟ್ಟು ಮತ್ತು ಪೈನಾಪಲ್ ಕೇಸರಿ ಭಾತ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಫೈನಲಿ ಆರೂವರೆ ಒಳಗಡೆನೆ ಪೂಜೆ ಎಲ್ಲ ಆಯಿತು ಫ್ರೆಂಡ್ಸ್. ಪೂಜೆ ಅಂತೂ ಮುಗಿದು ಬಿಟ್ರೆ ಒಂಥರ ಮನಸ್ಸಿಗೆ ನೆಮ್ಮದಿ. ಹಿಂದಿನ ದಿನ ಎಷ್ಟೊಂದೆಲ್ಲ ಕೆಲಸ ಮಾಡಿರ್ತೀವಿ, ಅದೆಲ್ಲ ಒಂದೇ ಸಲ ಸಪ್ಪ ಅನ್ನೋ ಥರ ಅನಿಸುತ್ತೆ. ಎಲ್ಲ ನೀಟಾಗಿ ಪೂಜೆ ಆಯಿತು. ಆದರೆ ನಾನು ಮನೇಲಿ ತಿಂಡಿ ಎಲ್ಲ ಅಂದರೆ ರವೆ ಉಂಡೆ, ಒಬ್ಬಟ್ಟು ಈ ಥರ ಮಾಡ್ತಾರಲ್ಲ, ಇದು ಯಾವುದು ಮಾಡಲ್ಲ. ಯಾಕೆಂದರೆ ನನಗೆ ಅಷ್ಟ ಆಗೋದೆಲ್ಲ ಮಾಡೋಕ್ಕೆ ಬರೋದೂ ಇಲ್ಲ. ಲಾಸ್ಟ್ ವೀಕಲ್ಲಿ ಮಾಡಬೇಕು ಅಂತ ಹೇಳಿ ಒಬ್ಬಟ್ಟು, ರವೆ ಉಂಡೆ ಇದೆಲ್ಲ ರೆಡಿ ತೊಗೊಂಡಿದ್ದೆ. ಬಟ್ ಅದೃಷ್ಟ ಇರಲಿಲ್ಲ ಆ ಟೈಮಲ್ಲಿ ಮಾಡಲಿಕ್ಕೆ. ಈ ವಾರನೇ ಮಾಡೋಣ, ತೊಂದರೆ ಇಲ್ಲ, ನೆಕ್ಸ್ಟ್ ವಾರ ಮಾಡಿ ಏನಾಗಲ್ಲ ಅಂತ ಹೇಳೋದ್ರಿಂದ ಈ ವಾರನೂ ಮಾಡಿದೆ ಅಷ್ಟೇ. ಚೆನ್ನಾಗಿ ಬಂತು ಪೂಜೆ ಎಲ್ಲ. ಒಟ್ಟಿನಲ್ಲಿ ಫೈನಲಾಗಿ ಕಂಪ್ಲೀಟ್ ಆಯಿತು. ನಮ್ಮನೆ ಪುಟ್ಟ ಮಹಾಲಕ್ಷ್ಮಿ, ಪುಟ್ಟ ಪುಟ್ಟದಾಗಿದೆ ದೇವ್ರ ಮನೆಯೂ ಕೂಡ, ಅದಕ್ಕೂ ಅದಕ್ಕೂ ಕರೆಕ್ಟಾಗಿ ಮ್ಯಾಚ್ ಆಗುತ್ತೆ. ಏನಪ್ಪ ಅಂದರೆ ಕೆಳಗಡೆದು ಐಟಮ್ಗಳೆಲ್ಲ ಇಡಲಿಕ್ಕೆ ಇನ್ನೊಂದು ಸ್ಟೆಪ್ ಇದ್ದಿದ್ರೆ ಆಗ್ತಾಯಿತ್ತು. ಸೊ ಅದಾದ ನಂತರ ನಾನು ತಿಂಡಿ ರೆಡಿ ಮಾಡ್ಕೊಳ್ಳೋಕ್ಕೆ ಅಂತ ಬಂದೆ. ಉಪ್ಪಿಟ್ಟು ಕೇಸರಿ ಬಾತ್ ಮಾಡೋಣ ಅಂತ ಅಂದ್ಕೊಂಡೆ. ಈಗ ನಾನು ವೇರ್ ಮಾಡಿದ್ದೀನಲ್ಲ ಈ ಸ್ಯಾರಿ ಬಂದು two thousand three hundred something, ಇಲ್ಲೇ mysore ಸುಮಂಗಲಿ ಸಿಲ್ಕಲ್ಲೇ ತೊಗೊಂಡಿದ್ದು. ಒಂಥರ ಚೆನ್ನಾಗಿದೆ, cream colour with pink border, pink ಕಾಂಬಿನೇಷನಲ್ಲಿರೋದು. ಇದಕ್ಕೆ ನಾನು ಈ ಥರ ಡಿಸೈನ್ ಮಾಡಿಸಿದ್ದೀನಿ. ಇದು ಬಂದು ಮೆಷಿನ್ ವರ್ಕೇ ಬರುತ್ತೆ. ಸೊ ವರ್ಕಿಂಗ್ಗೆ ಏಯ್ಟ್ ಹಂಡ್ರೆಡ್ ರುಪೀಸ್ ಅಷ್ಟೇ, ಬಟ್ ಸ್ಟಿಚಿಂಗ್ಗೆ ಫೋರ್ ಫಿಫ್ಟಿ ಸಪ್ರೇಟ್ ಚಾರ್ಜಸ್ ಬೀಳುತ್ತೆ. ಒಂಥರ ಚೆನ್ನಾಗಿ ಬಂತು. ಬಟ್ ನನಗೆ ಸ್ಲೀವ್ ಏನಿದೆ ಅದು ಇನ್ನೊಂದು ಸ್ವಲ್ಪ ಲೆಂತ್ ಉದ್ದ ಬೇಕು ಅಂತ ಹೇಳಿದೆ. ಅವರು ನಾನು ತುಂಬ ಸಲ ನೋಡಿದ್ದೀನಿ, ಎಷ್ಟೇ ಉದ್ದ ಬೇಕು ಅಂತ ಕೇಳಿದ್ರೂ ಆಲ್ಮೋಸ್ಟ್ ಹೀಗೆ ಹೊಲ್ದಿರ್ತಾರೆ, ಎಲ್ಲ ಕಡೆಯೂ ಹಾಗೆ ಆಗುತ್ತೆ. ಬಟ್ ಪರವಾಗಿಲ್ಲ, ಚೆನ್ನಾಗಿತ್ತು, ಚೆನ್ನಾಗಿ ಕಾಣಿಸ್ತಾ ಇತ್ತು. ನನಗೆ ನಾರ್ಮಲ್ ದೊಡ್ಡ ಸೀರೆಗಳಿಗಿಂತ ಈ ಥರ ಸೀರೆ ಹಾಕ್ಕೊಳ್ಳೋಕೆ ಇಷ್ಟ, ತುಂಬ ಚೆನ್ನಾಗಿ ಕ್ಯಾರಿ ಮಾಡ್ಬೋದು ಅಂತ. ಆದರೆ ನಾನಿರೋದೇ ಸಣ್ಣ, ಬಟ್ ಇನ್ನೂ ಸಣ್ಣ ಕಾಣಿಸ್ತೀನಿ ಅಂತೇಳಿ ಲೈಕ್ ಮಾಡಲ್ಲ. ಆದರೆ ಮಧು ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು. ಮತ್ತು ನಮ್ಮ ಅತ್ತೆನೂ ನಾವು ಎಲ್ಲ ಹೋಗಿದ್ವಿ ಸೀರೆ ತೊಗೊಂಬರೋಕ್ಕೆ, ಅವ್ರಿಗೊಂದು ಸೀರೆ ನನಗೊಂದು ಸೀರೆ ಅಂತ. ಆವಾಗ ಅವರು ಚೆನ್ನಾಗಿ ಕಾಣಿಸುತ್ತೆ ತಗೋ ಅಂತ ಹೇಳಿದ್ರು. ಮಧುನೂ ಇಷ್ಟಪಟ್ಟರು, ಚೆನ್ನಾಗಿದೆ ಒಂಥರ ಸ್ಮೂತಾಗಿದೆ ತಗೋ ಅಂತ. ಸೊ ತೊಗೊಂಡೆ, ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ ಫ್ರೆಂಡ್ಸ್. ಸ್ವಲ್ಪ ಅವರೆಕಾಯಿ ತೊಗೊಂಡಿದ್ದೆ, ಹಸಿ ಅವರೆಕಾಯಿ. ಹಸಿ ಅವರೆಕಾಯಿ ಅಂದರೆ ಈಗ ಮೊದಲು ಒಂಥರ ಗಮ್ ಅಂತ ಸ್ಮೆಲ್ ಬರುತ್ತಲ್ಲ, ಆ ಥರ ಏನು ಬರಲ್ಲ ಈಗ, ಸೊನೆ ಇರಲ್ಲ. ಬಟ್ ಹೇಳ್ಕೊಳಕ್ಕಷ್ಟೇ. ಅದು ಉಪ್ಪಿಟ್ಟು ಹಾಕಿ ಮಾಡೋಣ. ನನಗೆ ಬನ್ಸಿ ರವೆ ಹಾಕಿ ಮಾಡಿದ್ರೆ ಇಷ್ಟ ಆಗುತ್ತೆ ಉಪ್ಪಿಟ್ಟು, ಬಟ್ ಮಧು ಆ ಥರ ತಿನ್ನಲ್ಲ. ಸೊ ಎಲ್ಲ ಮುಗೀತು, ನೈನ್ ಓ ಕ್ಲಾಕ್ ಆಗಿ ನಾನು ತಿಂಡಿ ಗಿಂಡಿ ಎಲ್ಲ ಮಾಡಿ ಮುಗಿಸ್ಬಿಟ್ಟು ಮಧುನೇ ಬಿಟ್ಕೊಟ್ರು, ಪಾಪುನೂ ಬಂದಿದ್ಲು, ಆಫೀಸಿಗೆ ಬಂದೆ. ಇನ್ನು ಸಿಕ್ಸ್ ಓ ಕ್ಲಾಕು ಅವರೇ ಬರ್ತಾರೆ ಕರ್ಕೊಂಡು ಹೋಗ್ಲಿಕ್ಕೆ.
ಸೊ ಮತ್ತೆ ಆರು ಗಂಟೆ ಅಷ್ಟೊತ್ತಿಗೆ ಮಳೆ ಬಂದು ಸ್ವಲ್ಪ ಕಡಿಮೆ ಆಗಿತ್ತು. ಆರು ಗಂಟೆ ಕರೆಕ್ಟಾಗಿ ಒನ್ ಅವರ್ ಬೇಗ ಬಾ ಅಂತ ಹೇಳಿದ್ರು. ಅರಿಶಿನ ಕುಂಕುಮ ಕೊಡಬೇಕಲ್ಲ ಅಲ್ಲಿ ಎಲ್ಲ ಅಂತ. ಬೇಡ ಅಂಥೇಳಿ ಮಾಮೂಲಿ ಟೈಮಿಂಗ್ಸ್ಗೆ ಬಂದೆ. ಮನೇಲಿ ಬಂದು ಮತ್ತೆ ಈವ್ನಿಂಗು ಸ್ಯಾರಿ ಏನು ಚೇಂಜ್ ಮಾಡ್ಕೊಳ್ಳಿಲ್ಲ, ನಾನೇ ಸಪ್ರೇಟಾಗಿ ಕ್ಯಾಬಿನಲ್ಲಿ ಕೂತಿರ್ತೀನಿ ಅಲ್ಲಿ, ಅಲ್ಲೇನು ತೊಂದರೆ ಇಲ್ಲ. ಆಯುರ್ವೇದ ಸೆಂಟರು. ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ಪೂಜೆ ಎಲ್ಲ ಮಾಡಿ ಕುಂಕುಮಕ್ಕೆಲ್ಲ ರೆಡಿ ಮಾಡಿಕೊಂಡೆ. ಇಲ್ಲೇ ನಮ್ಮ ಮನೆ ಹತ್ರನೇ ಅಕ್ಕಪಕ್ಕ ಯಾರು ಇರ್ತಾರೆ, ಒಂದು ನಾಲ್ಕೈದು ಜನನ ಕರೆಯೋಣ ಅಂತ ಹೇಳಿ ಕರೆದು ಎಲ್ಲ ಅರಿಶಿನ ಕುಂಕುಮ ಪಾಪು ಕೈಲಿ ಕೊಟ್ಟು ನಾನು ಕೊಟ್ಟೆ. ಸೊ ಒಂಥರ ಖುಷಿ ಆಯಿತು, ಫೈನಲ್ ಕಂಪ್ಲೀಟ್ ಅನ್ನೋ ಥರ ಅನ್ನಿಸ್ತು. ಎಲ್ಲ ಮುಗ್ದಾದ ಮುಗಿಯೋ ತನಕ ಒಂದು nine thirty ten o'clock ಆಗಿತ್ತು ಫ್ರೆಂಡ್ಸ್. ಇದು ಮಾಡ್ತಾ ಮಾಡ್ತಾನೆ ಮಧು ನಾನು ಇಬ್ಬರು ಸೇರಿಕೊಂಡು ಅಡುಗೆ ಕೂಡ ರೆಡಿ ಮಾಡ್ಕೊಂಬಿಟ್ವಿ. ಫೈನಲಾಗಿ ದೇವಿಗೆ ಆರತಿ ಮಾಡೋಣ, ದೃಷ್ಟಿ ಆಗಿರುತ್ತೆ. ಮುದ್ದು ಮುದ್ದು ಲಕ್ಷ್ಮಿ ಪುಟ್ ಪುಟಾಣಿ ಥರ ಕಾಣಿಸ್ತಾ ಇದ್ದಾಳೆ. ಸೊ ಎಲ್ಲ ದೃಷ್ಟಿನೂ ಕೂಡ ತೆಗೆದು ಒಂದು ಟೆನ್ ಟೆನ್ ತರ್ಟಿ ಆಗಿತ್ತು ಆಲ್ರೆಡಿ. ಎಲ್ಲ ದೃಷ್ಟಿ ಎಲ್ಲ ತೆಗ್ದಿದ್ದೀನಿ. ಈಗ ನನ್ನ ಮಗಳಿಗೂ ಅಷ್ಟೇ ಈ ಥರ ಆದರೆ ಕೀರ್ತನಂಗೆ ನನಗೆ ಎಷ್ಟು ಗೊತ್ತು ಆ ಥರ ಮಾಡ್ತಾಯಿರ್ತೀನಿ. ಅಂದರೆ ಅಮ್ಮ ಎಲ್ಲ ಮಾಡ್ತಿದ್ರಲ್ಲ ಅವಾಗೆಲ್ಲ, ಅದೆಲ್ಲ ಒಂದು ಸ್ವಲ್ಪ ಸ್ವಲ್ಪ ನೋಡಿ ಅಭ್ಯಾಸ ಇದೆ ನನಗೆ. ಯಾವ ಥರ ದೃಷ್ಟಿ ತೆಗೆಯೋದು ಇದು ಎಲ್ಲ ಹೆಣ್ಮಕ್ಳೇ ಅಷ್ಟು ಫ್ರೆಂಡ್ಸ್, ಎಲ್ಲ ವಿಷಯನೂ ತಿಳ್ಕೊಂಡಿರಬೇಕು, ಏನು ಮಾಡಲಿಕ್ಕಾಗಲ್ಲ. ಅವರೆಕಾಯಿ ಬೆಳಿಗ್ಗೆ ಉಪ್ಪಿಟ್ಟಿಗೆ ಹಾಕಿದ್ನಲ್ಲ, ಸೊ ಅಲ್ಲಿಗೆ ಒಂದು ಸ್ವಲ್ಪ ಹಾಕ್ಬಿಟ್ಟು ಇನ್ನು ಮಿಕ್ಕಿದೆಲ್ಲ ಸಾಂಬಾರಿಗೆ ಇಟ್ಟಿದ್ವಿ. ಇಬ್ಬರು ಸೇರ್ಕೊಂಡು ಅಡುಗೆನೂ ಕೂಡ ಮಾಡ್ಕೊಂಡ್ವಿ. ಅದಕ್ಕೆ ನೆಂಚ್ಕೊಳ್ಳೋಕ್ಕೆ ಅಂತ ಗೋಬಿ ತೊಗೊಬರ್ತೀನಿ ಅಂದರು, ಆಮೇಲೆ ಬೇಡ, ನೆನ್ನೆನೂ ಕೂಡ ಅದೇ ತಿಂದಿದ್ವಿ, ನೆಂಚ್ಕೊಳ್ಳೋಕ್ಕೆ ಬೇಡ ಅಂದರು. ಉಪ್ಪಿಟ್ಟು ಕೂಡ ಬೆಳಗ್ಗೆ ಮಾಡಿದ್ದು ಒಂದು ಸ್ವಲ್ಪ ಇತ್ತು, ಅದು ಬಿಟ್ಟು ಬೇರೆ ಏನೂ ಸ್ಪೆಷಲ್ ಮಾಡೋಕ್ಕಾಗಲಿಲ್ಲ ನನ್ನ ಕೈಯಲ್ಲಿ. ಇದಕ್ಕೆ ಒಂದೆರಡು ಹಪ್ಪಳ ಹಾಕೊಂಬಿಡೋಣ ಅಂತ ಸುಮ್ಮನಾದ್ವಿ. ಲೈಟ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಲ್ಲ.
ಯಾಕೆ ನೀನು ಮುಣ್ಸ್ಕೊಂಡಿರೋದೀಗ? ಹಾಂ, ಹಲೋ, ಯಾಕವ್ವ ಮುಣ್ಸ್ಕೊಂಡಿರೋದು?
ಡ್ಯಾಡಿ ಮುತ್ಕೊಳ್ಳಲ್ಲ.
ಡ್ಯಾಡಿಗೆ ಮುತ್ತು ಕೊಡಲ್ವಾ?
ನಾನು ಮುತ್ತು ಮುತ್ಕೊಳ್ಳಲ್ಲ.
ಆಯ್ತು, ಸುಮ್ಮನಿರು, ಅಲ್ಲಾಡ್ಸ್ಬೇಡ ಇದನ್ನ.
ಇವತ್ತು
ಡ್ಯಾಡಿಗೆ ಮುತ್ತು ಕೊಡಲ್ವಾ?
ಇವತ್ತು ನಿಮ್ಮ ಪಕ್ಕ.
ನಾನು ನನಗೆ ಮುತ್ತು ಕೊಡಲ್ವಾ?
ಕೊಡ್ತೀನಿ.
ನಾನು ನೀನು ತಾನೇ ಜಗಳಾಡಿದ್ದು, ಡ್ಯಾಡಿ ಏನು ಮಾಡ್ತು?
ಆ ಏನೋ ಮಾಡ್ಕೊಳ್ಳಿ ಅಂತಲ್ಲ.
ಏನಾದರೂ ಮಾಡ್ಕೊಳ್ಳಿ ಅಂತ ಅದಕ್ಕೆ ಕೋಪನಾ?
ಹ್ಞೂ.
ಏ ಯಾಕೆ ಮಧು ಏನಾದರೂ ಮಾಡ್ಕೊಳ್ಳಿ ಅಂದ್ರಿ ನೀವು?
ತಪ್ಪು ವಿಷಯ ಅದು.
ಹಾಂ, ಡ್ಯಾಡಿ ಕೋಪ ಮಾಡ್ಕೋತು ಈಗ ಅಲ್ಲಿ. ಹಾಂ, ಮಾತಾಡ್ಸಲ್ವಾ ನೀನು? ನೀನು ಮಾತಾಡ್ಸಲ್ವಾ ಡ್ಯಾಡಿನ?
ನಾನು ರೀಸನ್ ನಾನು ಓದೋನೂ ಇಲ್ಲ.
ಹಾಂ,
ನಾನು ಚಿಕ್ಕ ಮಗು ಓದ್ತಾ ಇರ್ತೀನಿ, ರಿವಿಷನ್ ಓದಲ್ಲ ನಾನು.
ರಿವಿಷನ್ ಓದಲ್ವಾ ಅಮ್ಮ? ಹಂಗಾರೆ ಎಕ್ಸಾಮಲ್ಲಿ ಫೇಲ್ ಆಗ್ತೀಯಾ ರಿವಿಷನ್ ಓದಲಿಲ್ಲ ಅಂದರೆ?
ಫೇಲ್ ಅಂದ್ರೆ ಏನು?
ಅಂದರೆ ಪಾಸ್ ಮಾಡಲ್ಲ ಅವರು, ಫಸ್ಟ್ ಬರಲ್ಲ ಕ್ಲಾಸಿಗೆ, ನೀ ದಡ್ಡಿ ದಡ್ಡಿ ಅಂತಾರೆ ಅವಾಗ.
ಆಗ ನಾನು ಹಾಸ್ಟ್ಲಿಗೆ ಹೊರ್ಟೋಯ್ತೀನಿ ಹಾಳಾಗಿ.
ಹ್ಞೂ ಹಾಸ್ಟ್ಲಿಗೆ ಹೋಯ್ತೀಯಾ? ಒಲ್ಲೊಲ್ಲೊಲ್ಲೊಲ್ಲೊಲ್ಲ. ಹ್ಞೂ, ಶುಂಠಿ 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 ನಿಂದು.
ಫೋನ್ ಕೊಡು.
ಹಂಗೆಲ್ಲ ಅನ್ಬಾರ್ದು ಮಗಳು, ಹಂಗೆಲ್ಲ ಮಾತಾಡಬಾರ್ದು. ಹಂಗೆಲ್ಲ ಮಾತಾಡ್ತಾರಾ?
ಫೋನ್ ಕೊಡು.
ಅಲ್ಲಿತ್ತಲ್ಲ ಚಾರ್ಜ್ಗೆ ಹಾಕಿದಲ್ಲ ನೀನು.
ನಾನು ಅಜ್ಜಿ ಮನೆಗೆ ಹೋಗೋಣ ಬೆಳಗ್ಗೆ.
ಇಲ್ವಾ?
ಬೇಗ ಒತ್ತು ಕೊಡ್ತೀಯಾ? ಆಯಿತು, ನಾನು ಹಿಂದೆಯಿಂದ ಬರ್ತೀನಿ, ನೀನು ಹೋಗು, ಆಯಿತಾ? ನಡಿ. ನಾನಲ್ಲ, ನೀನು ಮುಂದೆ. ಆಯಿತು, ಬಾ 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 ಬಾ
ಚೂರಿ ಚುಚ್ಚಿ ಮರ್ಡರ್ ಮಾಡ್ದ. ಲೋಹಿತ್ನ ರೈಟಿ ಮಾಡಕ್ಕೆ ಇದೇ ರೈಟ್ ಟೈಮ್.
ಬಾ ಬಾ
ಅವನು ಆ ಪಾಟೀಲ್ರ ಮಗ ಇರ್ಬೋದು, ಇವನು ರಾಜೇಶ್ ಮಗ.
ಕಡಿಮೆ ಹಾಕಿ.
ಸಮ್ಟೈಮ್ಸ್ ನನ್ಗನ್ಸುತ್ತೆ, ಲೈಫಲ್ಲಿ ಸಂಬಂಧಿಕರು ಇರ್ಬೇಕಾದ್ರೆ ಶತ್ರುಗಳು ಯಾಕೆ ಬೇಕ್ರಿ?
ಬಾ ಬಾ, ಬೇಗ ಬೇಗ ಬರ್ಬೇಕೀಗ. ಬಾ ಬಾ,
ವಿಷ್ಣು ದಾದಾ, A P J Abdul Kalam, Barack Obama, Sachin Tendulkar, doctor, therapist, ಮಾಟ ಮಂತ್ರ ಎಲ್ಲ ಟ್ರೈ ಮಾಡಿ.
ಮಾತಾಡಲ್ಲ, ಬಾ.
ಹ್ಞೂ. ಏ ಸೇ ಬಿಟ್ಟಿಲ್ಲ ಇನ್ನ, ಸೇಚಿನಿ. ಹ್ಞೂ, ಆಯಿತಾ? ಹಾಂ, ಈಗ ಮಾತಾಡ್ಸ್ಕೊಳ್ಳಿ. ನಾನಿವಾಗ ಹಪ್ಳ ಹಾಕಬೇಕು.
ಇದು ನನ್ನ ಸಿಂಪಲ್ ಸೆಲೆಬ್ರೇಷನ್. ಸಿಂಪಲಾಗಿ ಮಾಡಿದ್ರು ಮನಸ್ಸಿಗೆ ಲಕ್ಷ್ಮೀ ಪೂಜೆ ಮಾಡಿದೆ ಅನ್ನೋ ಒಂದು ನೆಮ್ಮದಿ ಇದೆ. ಶ್ರಾವಣ ಸಾಟರ್ಡೆ, ಶ್ರಾವಣ ಮಾಸ ಏನಿದೆ ಅದು ಟೆಂಪಲ್ಗೆ ಹೋಗಬೇಕಿತ್ತು. ಬಟ್ ಸ್ಯಾಟರ್ಡೆ ನನಗೆ ರಜಾ, ಮಧುಗೆ ರಜೆ ಇರಲಿಲ್ಲ. ಅದರಿಂದ ನಾನು ಸ್ಯಾಟರ್ಡೆ ರಜಾ ಬೇಡ, ಸಂಡೇ ತೊಗೊಳ್ಳೋಣ ಅಂತೇಳಿ ಸಂಡೇ ಟೆಂಪಲ್ಗೆ ಹೋಗೋಣ ಮನೆ ದೇವ್ರಿಗೆ ಅಂತೇಳಿ ಪ್ಲ್ಯಾನ್ ಮಾಡಿದ್ವಿ. ಸೊ ಅದರಿಂದ ಮೂರನೇ ದಿನಕ್ಕೆ ಕಳಶನ ತೆಗಿತೀನಿ. ದೇವ್ರ ಮನೇಲಿ ಇಡೋದ್ರಿಂದ ತೊಂದರೆ ಏನಿಲ್ಲ. ಇದು ನನ್ನ ರಿಯಲ್ ಎಕ್ಸ್ಪೀರಿಯನ್ಸ್. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇನ್ನೊಂದು ವಿಡಿಯೋನಲ್ಲಿ ಸಿಗೋಣ friends. Love you all, take care, bye bye.